ನಮಸ್ಕಾರ ವೀಕ್ಷಕರೇ, ಜಮ್ಮು ಕಾಶ್ಮೀರ ಉಗ್ರರ ಅಟ್ಯಾಕ್ ಸಂಬಂಧ ಸ್ಫೋಟಕ ವಿಚಾರಗಳು ಹೊರಬರ್ತಾ ಇದೆ. ಅದೇನೆಂದ್ರೆ, ಅಮಾಯಕರ ಪ್ರಾಣ ತೆಗೆದು ಅಟ್ಟಹಾಸ ಮೆರೆದ ರಾಕ್ಷಸರಿಗೆ ಅಲ್ಲಿನ ಲೋಕಲ್ ಜನರು ಸಪೋರ್ಟ್ ಮಾಡಿದ್ರು ಅನ್ನೋದು. ಅದರ ಬೆನ್ನಲ್ಲೇ ಗೃಹ ಸಚಿವ ಅಮಿತ್ ಶಾ ಮಾಸ್ಟರ್ ಸ್ಟ್ರೋಕ್ ಕೊಟ್ಟಿದ್ದಾರೆ. ಅದೇನೆಂದ್ರೆ, ಯಾರೆಲ್ಲ ಉಗ್ರರಿಗೆ ಸಹಕಾರ ನೀಡಿದ್ರೋ ಅವರೆಲ್ಲರ ಆಸ್ತಿಯನ್ನ ಜಪ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಲ್ಲದೆ ಕಾಶ್ಮೀರದಲ್ಲಿ ಉಗ್ರ ಕೃತ್ಯಗಳಿಗೆ ಕಂಪ್ಲೀಟ್ ಅಂತ್ಯ ಹಾಡೋದಕ್ಕೆ ಇನ್ನೊಂದಷ್ಟು ಕಠಿಣ ನಿಲುವುಗಳನ್ನ ತೆಗೆದುಕೊಳ್ತಾ ಇದ್ದಾರೆ. ಈ ಮಧ್ಯೆ ಅಯೋಧ್ಯ ರಾಮ ಮಂದಿರಕ್ಕೆ ಉಗ್ರರ ಬೆದರಿಕೆ ಬಂದಿದೆ. ಹೆಸರು ಹೇಳಿಕೊಂಡೇ ಬೆದರಿಕೆ ನೀಡಿರೋ ಉಗ್ರ ಸಂಘಟನೆ ಬಾಂಬ್ ಇಡೋ ಬಗ್ಗೆ ವಾರ್ನಿಂಗ್ ಕೊಡ್ತಾ ಇದೆ. ಇನ್ನೊಂದೆಡೆ ಭಾರತದಲ್ಲಿ ಉಗ್ರ ಚಟುವಟಿಕೆ ತಗ್ಗಿಸೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದ ಅಜಿತ್ ದೋವಲ್ರನ್ನ ಮತ್ತೆ ಅದೇ ಪೋಸ್ಟ್ಗೆ ನೇಮಕ ಮಾಡಿಕೊಳ್ಳುವ ಮೂಲಕ ಸಂಚು ಮಾಡುವವರ ಎದೆ ನಡುಗಿಸ್ತಾ ಇದೆ ಭಾರತ ಸರ್ಕಾರ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹೌದು, ರಾಜಕೀಯ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಇರಬಹುದು, ಸಿದ್ಧಾಂತದ ವಿಚಾರದಲ್ಲಿ ಭಿನ್ನಾಭಿಪ್ರಾಯ ಇರಬಹುದು, ಇದನ್ನೆಲ್ಲ ಅವರವರ ವೈಯಕ್ತಿಕ ಅಂತ ಒಪ್ಪಿಕೊಳ್ಳಬಹುದು. ಆದರೆ ದೇಶದ ವಿಚಾರದಲ್ಲಿ ಸಾಧ್ಯವೇ ಇಲ್ಲ ಅನ್ನೋದು ಪ್ರತಿಯೊಬ್ಬ ಭಾರತೀಯನಿಗೆ ಇರಬೇಕಾದ ಮಿನಿಮಮ್ ಕಾಮನ್ ಸೆನ್ಸ್. ಇಲ್ಲಿ ಕೂತ್ಕೊಂಡು ಇನ್ಯಾರಿಗೂ ಜೈ ಅನ್ನೋದು, ಇಲ್ಲಿಯ ಅನ್ನ ತಿಂದು ಇಲ್ಲಿಯ ಸಂಸ್ಕೃತಿ ಬಗ್ಗೆ ಮಾತಾಡೋದು, ಇನ್ನೊಂದು ಹಂತ ಮುಂದಕ್ಕೆ ಹೋಗಿ ನಮ್ಮ ದೇಶದ ನಾಗರಿಕರನ್ನ ಕೊಲ್ಲೋಕೆ ಬಂದ ಉಗ್ರರಿಗೆ ಬೆಂಬಲ ನೀಡೋದು, ಇಂಥದ್ದೆಲ್ಲ ಅದ್ಭುತಗಳು ನಮ್ಮ ಭಾರತದಲ್ಲಿ ಮಾತ್ರ ನಡೆಯೋದಕ್ಕೆ ಸಾಧ್ಯ ಅನ್ನೋದು ಮತ್ತೆ ಪ್ರೂವ್ ಆಗಿದೆ. ಜಮ್ಮು ಕಾಶ್ಮೀರದಲ್ಲಿ ನಡೆದ ಟೆರರ್ ಅಟ್ಯಾಕ್ನಲ್ಲಿ ಅಲ್ಲಿನ ಸ್ಥಳೀಯರ ಪಾತ್ರ ಇರೋದು ಕನ್ಫರ್ಮ್ ಆಗಿದೆ. ಸುಮಾರು 50ಕ್ಕೂ ಹೆಚ್ಚು ಸ್ಥಳೀಯರ ಮೇಲೆ ಕೇಸ್ ದಾಖಲಾಗಿದೆ. ಇವರೆಲ್ಲರೂ ರಿಯಾಸಿಯಲ್ಲಿ ಹಿಂದೂ ಯಾತ್ರಾರ್ಥಿಗಳ ಮಾರಣ ಹೋಮ ಮಾಡೋದಕ್ಕೆ ತಮ್ಮ ಕೈಲಾದ ಸಹಾಯವನ್ನ ಮಾಡಿದ್ರು ಅನ್ನೋದು ರಿವೀಲ್ ಆಗ್ತಾ ಇದೆ. ಇದರ ಬೆನ್ನಲ್ಲೇ ಮಹತ್ವದ ಘೋಷಣೆ ಮಾಡಿರೋ ಗೃಹ ಸಚಿವ ಅಮಿತ್ ಶಾ ಉಗ್ರರಿಗೆ ಸಹಾಯ ಮಾಡಿದವರ ಆಸ್ತಿಯನ್ನ ಜಪ್ತಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ಅಲ್ಲಿನ ಪೊಲೀಸರಿಂದ ಯಾರೆಲ್ಲ ಈ ಕೃತ್ಯದಲ್ಲಿ ಭಾಗಿ ಆಗಿದ್ರು ಅನ್ನೋದರ ಲಿಸ್ಟ್ ಪಡೆಯೋದಕ್ಕೆ ಮುಂದಾಗಿದೆ ಕೇಂದ್ರ ಸರ್ಕಾರ. ಯಾರೆಲ್ಲ ಭಾಗಿಯಾಗಿರೋದು ಕನ್ಫರ್ಮ್ ಆಗುತ್ತೋ ಅವರ ಆಸ್ತಿ ಜಪ್ತಿ ಮಾಡೋದರ ಜೊತೆಗೆ ಅವರ ಕುಟುಂಬದಲ್ಲಿ ಯಾರಿಗೂ ಸರ್ಕಾರಿ ಉದ್ಯೋಗ ನೀಡಬಾರದು ಅನ್ನೋ ನಿರ್ಧಾರವನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಅಲ್ಲದೆ ಅವರ ಮೇಲೆ ಕಠಿಣ ಕಾನೂನು ಶಿಕ್ಷೆ ಜಾರಿ ಮಾಡೋದಕ್ಕೂ ಮುಂದಾಗಿದೆ. ವಿಷಯ ಏನಂದ್ರೆ, ಕೆಲ ದಿನಗಳ ಹಿಂದೆ ಅಲ್ಲೆಲ್ಲೋ ಆದ ಘಟನೆ ಬಗ್ಗೆ ಹಿಂದೂ ಮುಂದು ಗೊತ್ತಿಲ್ಲದೆ ಕಾಸಿಗಾಗಿ ಕಣ್ಣೀರು ಸುರಿಸಿದ್ದ ಗಣ್ಯರೆಲ್ಲ ಈಗ ಸೈಲೆಂಟ್ ಆಗಿರೋದು. ತಮ್ಮದೇ ದೇಶದಲ್ಲಿ ಅಮಾಯಕರ ಮಾರಣ ಹೋಮ ಆದಾಗ ಯಾಕೆ ಇವರೆಲ್ಲ ಸುಮ್ಮನಿದ್ದಾರೆ ಅನ್ನೋದು ಕೆಲವರ ಪ್ರಶ್ನೆ. ಆದ್ರೆ ಕಾಸು ಕೊಡದೇ ಇದ್ರೆ ಅವ್ರು ಯಾರು ಅಳೋದಿಲ್ಲ ಅನ್ನೋದು ಇನ್ನು ಕೆಲವರ ಅಭಿಪ್ರಾಯ. ಇನ್ನು ಈ ಘಟನೆ ಸಂಬಂಧ ಇನ್ನೂ ಹಲವು ಚರ್ಚೆಗಳು ನಡೀತಾ ಇವೆ. ಅದೇನಂದ್ರೆ, ಒಂದು ಕಾಲದಲ್ಲಿ ಇಂಥ ಘಟನೆಗಳು ನಡೆದಾಗ ಯಾವ ಉಗ್ರನನ್ನು ಹಿಡಿತಾ ಇರ್ಲಿಲ್ಲ. ಅಪ್ಪಿತಪ್ಪಿ ಯಾರನ್ನಾದ್ರೂ ಹಿಡಿದು ಅಮಾಯಕರನ್ನ ಕೊಂದಿದೀಯಲ್ಲಪ್ಪ, ನೀನು ಗಲ್ಲು ಶಿಕ್ಷೆಗೆ ಅರ್ಹ ಅಂತ ಕೋರ್ಟ್ ತೀರ್ಪು ಕೊಟ್ಟಿದ್ರೆ ಆತನಿಗಾಗಿ ಆರ್ತನಾದ ಮಾಡೋದಕ್ಕೆ ಗಣ್ಯರೆಲ್ಲ ಬೀದಿಗೆ ಇಳಿತಾ ಇದ್ರು, ಆಂದೋಲನ ಮಾಡ್ತಾ ಇದ್ರು, ಉಗ್ರರಿಗೆ ಗಲ್ಲು ಶಿಕ್ಷೆ ಕೊಡಬಾರದು ಅಂತ ಕತೆ ಕವನ ಬರಿತಾ ಇದ್ರು.
ಆದ್ರೆ ಈಗ ಒಂದು ಲೆವೆಲ್ಗೆ ಜನರು ಹುಷಾರಾಗಿರೋದ್ರಿಂದ ಪ್ರಪಂಚದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಅರ್ಥ ಮಾಡಿಕೊಳ್ತಾ ಇದ್ದಾರೆ. ಅದರಲ್ಲೂ ಇಂದು ಸೋಷಿಯಲ್ ಮೀಡಿಯಾ, ಇಂಟರ್ನೆಟ್ ಪವರ್ಫುಲ್ ಆಗಿರೋದ್ರಿಂದ ಯಾರೇ ತಪ್ಪು ಮಾಡಿದ್ರೂ ಅದು ಬಹುಬೇಗ ಜನರಿಗೆ ತಲುಪ್ತಾ ಇದೆ ಹಾಗೂ ಯಾರದ್ದು ಸರಿ ಯಾರದ್ದು ತಪ್ಪು ಅನ್ನೋದನ್ನ ಜನರು ಕ್ಲಿಯರ್ ಆಗಿ ಅರ್ಥ ಮಾಡಿಕೊಳ್ತಾ ಇದ್ದಾರೆ ಅಂತ ಹಲವರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಅನ್ನ ಆಶ್ರಯ ಕೊಟ್ಟಿರೋ ದೇಶಕ್ಕೆ ದ್ರೋಹ ಬಗೆಯುವ ಮನಸ್ಥಿತಿಗಳನ್ನ ಸರಿಪಡಿಸುವುದಕ್ಕೆ ಇನ್ನೊಂದು ಹಂತ ಮುಂದಕ್ಕೆ ಹೋಗಿ ಯೋಚಿಸ್ತಾ ಇದ್ದಾರೆ ಅಮಿತ್ ಶಾ. ಜಮ್ಮು ಕಾಶ್ಮೀರದಾದ್ಯಂತ ಎಲ್ಲಾ ಶಾಲೆಗಳಲ್ಲೂ ನಮ್ಮ ರಾಷ್ಟ್ರಗೀತೆ ಹಾಡೋದನ್ನ ಕಡ್ಡಾಯ ಮಾಡಿ ಆದೇಶ ಹೊರಡಿಸಿದ್ದಾರೆ. ಈಗಾಗಲೇ ಎಲ್ಲಾ ಶಾಲೆಗಳಿಗೂ ನೋಟಿಸ್ ನೀಡಲಾಗಿದ್ದು, ಪ್ರತಿದಿನ ಬೆಳಿಗ್ಗೆ ಎಲ್ಲಾ ಮಕ್ಕಳು ಕಡ್ಡಾಯವಾಗಿ ರಾಷ್ಟ್ರಗೀತೆ ಹಾಡಿ ದೇಶಕ್ಕೆ ಗೌರವವನ್ನ ಸಲ್ಲಿಸಲೇಬೇಕು. ಜಮ್ಮು ಕಾಶ್ಮೀರದ ಮಕ್ಕಳಲ್ಲಿ ಈಗಿಂದಲೇ ದೇಶಪ್ರೇಮವನ್ನ, ದೇಶದ ಮಹತ್ವ ಅರಿವು ಮೂಡಿಸುವ ಸಲುವಾಗಿ ಈ ನಿರ್ಧಾರವನ್ನ ಕೈಗೊಳ್ಳಲಾಗ್ತಾ ಇದೆ. ಕೇಂದ್ರ ಸರ್ಕಾರದ ಈ ಮಹತ್ವದ ನಿರ್ಧಾರಕ್ಕೆ ಭಾರತೀಯರಿಂದ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಮಕ್ಕಳನ್ನ ಈಗಲೇ ಸರಿದಾರಿಗೆ ಕರೆತರದಿದ್ರೆ ನಾಳೆ ಯೋಧರ ಮೇಲೆ ಕಲ್ಲು ಹೊಡಿತಾರೆ. ಕಲ್ಲು ಹೊಡೆದವರ ಪರ ಕತೆ ಕವನ ಬರೆದು ಬೆಂಬಲ ನೀಡುವವರು ಸಿಕ್ಕರೆ ಇನ್ನೂ ಒಂದು ಹಂತ ಮುಂದಕ್ಕೆ ಹೋಗಿ ದೇಶದ್ರೋಹದ ಕೆಲಸವನ್ನ ಮಾಡ್ತಾರೆ. ಆದ್ರಿಂದ ಈ ನಿರ್ಧಾರ ಉತ್ತಮವಾಗಿದೆ ಅಂತ ಜನರು ಅಭಿಪ್ರಾಯ ಪಡ್ತಾ ಇದ್ದಾರೆ. ಇನ್ನು ಇದೇ ಹೊತ್ತಲ್ಲಿ ಅಯೋಧ್ಯೆಯಲ್ಲಿ ನೂತನವಾಗಿ ನಿರ್ಮಾಣವಾಗಿರೋ ರಾಮ ಮಂದಿರವನ್ನ ಕೆಡವುತ್ತೇವೆ ಅಂತ ಬೆದರಿಕೆ ಕರೆಗಳು ಬಂದಿವೆ. ಜೈಷೆ ಮೊಹಮ್ಮದ್ ಉಗ್ರ ಸಂಘಟನೆಯಿಂದ ಈ ಬೆದರಿಕೆ ಕರೆಗಳು ಬಂದಿವೆ. ಈ ಹಿಂದೆ ಮೋದಿ ಮೂರನೇ ಬಾರಿ ಪ್ರಧಾನಿಯಾಗಿ ಅಧಿಕಾರ ಸ್ವೀಕರಿಸಿದರೆ ಒಂದೇ ವಾರಕ್ಕೆ ರಾಮ ಮಂದಿರವನ್ನ ಧ್ವಂಸ ಮಾಡ್ತೀವಿ ಅಂತ ಈ ಸಂಘಟನೆ ಹೇಳಿಕೊಂಡಿತ್ತು. ಈಗ ಆಡಿಯೋ ಸಂದೇಶ ಕಳಿಸೋ ಮೂಲಕ ವಿಧ್ವಂಸಕ ಕೃತ್ಯವನ್ನ ನಡೆಸಿಯೇ ತೀರುತ್ತೇವೆ ಅಂತ ಭಾರತ ಸರ್ಕಾರಕ್ಕೆ ಸವಾಲ್ ಹಾಕ್ತಾ ಇದೆ ಜೈಷೆ ಉಗ್ರ ಸಂಘಟನೆ. ಜೈಷೆ ಸಂಘಟನೆಯ ಆಮೀರ್ ಅನ್ನೋ ಉಗ್ರ ನಾನೇ ಈ ಬೆದರಿಕೆಯನ್ನ ಹಾಕ್ತಾ ಇರೋದು ಅಂತ ಹೇಳ್ಕೊಂಡಿದ್ದಾನೆ. ಬಾಬರಿ ಮಸೀದಿ ಜಾಗದಲ್ಲಿ ರಾಮ ಮಂದಿರವನ್ನ ಕಟ್ಟಲಾಗಿದೆ, ಆದ್ರಿಂದ ಅದನ್ನ ಕೆಡವುವುದು ನಮ್ಮ ಧ್ಯೇಯ ಅನ್ನೋ ಹಾಗೆ ಆತ ಮಾತಾಡಿರೋದು ಆಡಿಯೋದಲ್ಲಿ ರೆಕಾರ್ಡ್ ಆಗಿದೆ. ಈ ಸಂದೇಶ ಬರ್ತಾ ಇದ್ದಂತೆ ಇಂಟೆಲಿಜೆನ್ಸ್ ಹಾಗೂ ಇಂಡಿಯನ್ ಆರ್ಮಿ ಫುಲ್ ಅಲರ್ಟ್ ಆಗಿದೆ. ರಾಮ ಮಂದಿರದ ಸುತ್ತಮುತ್ತ ಯಾವುದೇ ಅನುಮಾನಾಸ್ಪದ ಚಟುವಟಿಕೆಗಳು ನಡೆದರೂ ತಕ್ಷಣವೇ ಕಾರ್ಯಪ್ರವೃತ್ತರಾಗುವ ಮಟ್ಟದಲ್ಲಿ ಎಲ್ಲರನ್ನ ಅಲರ್ಟ್ ಮಾಡಲಾಗ್ತಾ ಇದೆ. ಇನ್ನು ಇದೇ ವೇಳೆ ಕೇಂದ್ರ ಸರ್ಕಾರ ಇನ್ನೊಂದು ಮಹತ್ವದ ಡಿಸಿಷನ್ ತೆಗೆದುಕೊಂಡಿದೆ. ಅದೇನೆಂದ್ರೆ, ಭಾರತೀಯ ಗುಪ್ತಚರ ಇಲಾಖೆಯ ಮಾಜಿ ನಿರ್ದೇಶಕರಾಗಿದ್ದ ಅಜಿತ್ ದೋವಲ್ರನ್ನ ಮತ್ತೊಮ್ಮೆ ಮೋದಿ ನೇತೃತ್ವದ ಸರ್ಕಾರ ರಾಷ್ಟ್ರೀಯ ಭದ್ರತಾ ಸಲಹೆಗಾರರನ್ನಾಗಿ ನೇಮಕ ಮಾಡಿಕೊಂಡಿದೆ. ಈ ಬಾರಿಯೂ ಅವರಿಗೆ ದೊಡ್ಡ ರ್ಯಾಂಕ್ ನೀಡೋ ಬಗ್ಗೆ ಚಿಂತನೆ ನಡೆದಿದೆ. 2014ರಲ್ಲಿ ಮೋದಿ ಮೊದಲ ಬಾರಿಗೆ ಪ್ರಧಾನಿ ಆದಾಗಿನಿಂದಲೂ ಅವರ ಟೀಂನಲ್ಲಿ ಅಜಿತ್ ದೋವಲ್ ಇದ್ದಾರೆ. ಅವರ ನೇತೃತ್ವದಲ್ಲಿ ಅದೆಷ್ಟೋ ಸೀಕ್ರೆಟ್ ಹಾಗೂ ಮೆಗಾ ಆಪರೇಷನ್ಗಳು ನಡೆದಿದ್ದು, ದೊಡ್ಡ ದೊಡ್ಡ ಅನಾಹುತಗಳನ್ನ ತಪ್ಪಿಸುವಲ್ಲಿ ಸರ್ಕಾರ ಯಶಸ್ವಿಯಾಗಿದೆ. ಆದ್ರಿಂದ ಅವರ ಮಾರ್ಗದರ್ಶನ ಅತ್ಯಗತ್ಯವಾಗಿದ್ದು, ಪುನಃ ಅವರನ್ನ ನೇಮಿಸಿಕೊಳ್ಳಲಾಗಿದೆ. ಇದು ಪಾಕ್ ಸೇರಿ ಇನ್ನಿತರೆ ಭಾರತ ವಿರೋಧಿ ದೇಶಗಳಿಗೆ ಟೆನ್ಷನ್ ಹೆಚ್ಚಿಸ್ತಾ ಇದೆ. ಇತ್ತೀಚೆಗಷ್ಟೇ ಪಾಕ್ ಸೇರಿ ವಿದೇಶಗಳಲ್ಲಿ ಅಡಗಿ ಕುಳಿತು ಸಂಚು ಮಾಡ್ತಾ ಇದ್ದ ಮೋಸ್ಟ್ ವಾಂಟೆಡ್ ಉಗ್ರರೆಲ್ಲ ನಿಗೂಢ ರೀತಿಯಲ್ಲಿ ಹತ್ಯೆಯಾಗಿದ್ರು.
ಇದನ್ನೆಲ್ಲ ಅಪರಿಚಿತರು ಮಾಡಿದ್ರು. ಇದರ ಹಿಂದೆ ಅಜಿತ್ ದೋವಲ್ರ ಇಂಟೆಲಿಜೆನ್ಸ್ ಇದೆ ಅನ್ನೋ ಮಾತು ಕೇಳಿ ಬರ್ತಾ ಇತ್ತು. ಆದ್ರಿಂದ ಮತ್ತೆ ಉಗ್ರರನ್ನ ಹುಡುಕಿ ಹುಡುಕಿ ಹೊಡೆಯೋ ಕೆಲಸ ಆಗಲಿದೆಯಾ ಅಂತ ಎಲ್ಲರೂ ನಿರೀಕ್ಷಿಸ್ತಾ ಇದ್ದಾರೆ. 1968ರ IPS ಬ್ಯಾಚ್ನ ಅಜಿತ್ ದೋವಲ್ರ ಟ್ರ್ಯಾಕ್ ರೆಕಾರ್ಡ್ ನೋಡ್ತಾ ಹೋದ್ರೆ ಮೈ ನವಿರೇಳುತ್ತೆ. ಮೋದಿ ಆಡಳಿತ ಶುರುವಾದ ನಂತರ ಇವರ ಹೆಸರು ಮುನ್ನೆಲೆಗೆ ಬಂತು. ಆದ್ರೆ ಅದಕ್ಕೂ ಮುನ್ನ ಇವರು ಪ್ರಾಣವನ್ನೇ ಪಣಕ್ಕಿಟ್ಟು ಉಗ್ರ ಪೋಷಿತ ರಾಷ್ಟ್ರದಲ್ಲಿ ಸ್ಪೈ ಆಗಿ ಕೆಲಸ ಮಾಡಿದ್ರು. ಮೌಲಾನಾ ವೇಷ ತೊಟ್ಟು ಪಾಕಿಸ್ತಾನದಲ್ಲಿ ಸುಮಾರು 7 ವರ್ಷಗಳ ಕಾಲ ಅಜಿತ್ ದೋವಲ್ ಭಾರತಕ್ಕಾಗಿ ಕಾರ್ಯನಿರ್ವಹಿಸಿದ್ರು. ಈ ವೇಳೆಯಲ್ಲಿ ಐಸಿಸ್ ಹಾಗೂ ಪಾಕಿಸ್ತಾನ ಭಾರತದ ಮೇಲೆ ನಡೆಸೋದಕ್ಕೆ ಮುಂದಾಗಿದ್ದ ಅದೆಷ್ಟೋ ದುಷ್ಕೃತ್ಯಗಳನ್ನ ತಡೆಯುವಲ್ಲಿ ದೋವಲ್ ಪಾತ್ರ ಮಹತ್ವದ್ದು. ಅಲ್ಲದೆ ಪಾಕಿಸ್ತಾನಿ ಏಜೆಂಟ್ ಸೋಗಿನಲ್ಲಿ ಖಲಿಸ್ತಾನಿಗಳನ್ನ ದೋವಲ್ ಸಂಪರ್ಕಿಸ್ತಾರೆ. ಅವರನ್ನ ಪಾಕ್ ಏಜೆಂಟ್ ಅಂತ ನಂಬೋ ಖಲಿಸ್ತಾನಿ ಉಗ್ರರು ಸಾಕಷ್ಟು ವಿಚಾರಗಳನ್ನ ಅವರೊಂದಿಗೆ ಹಂಚಿಕೊಂಡಿರ್ತಾರೆ. ಇದು ಆಪರೇಷನ್ ಬ್ಲೂ ಸ್ಟಾರ್ ನಡೆಸುವಲ್ಲಿ ಮಹತ್ವದ ಪಾತ್ರವನ್ನ ವಹಿಸಿರುತ್ತೆ. ಇನ್ನು 80ರ ದಶಕದಲ್ಲಿ ಮಿಜೋ ನ್ಯಾಷನಲ್ ಫ್ರಂಟ್ ಅನ್ನೋ ಉಗ್ರ ಸಂಘಟನೆಯು ಭಾರತದೊಂದಿಗೆ ಒತ್ತಾಯಪೂರ್ವಕವಾಗಿ ಶಾಂತಿ ಒಪ್ಪಂದ ಮಾಡಿಕೊಳ್ಳೋದರ ಹಿಂದಿನ ಮಾಸ್ಟರ್ ಮೈಂಡ್ ಕೂಡ ಇದೇ ಅಜಿತ್ ದೋವಲ್. ಮ್ಯಾನ್ಮಾರ್ ಹಾಗೂ ಪಾಕಿಸ್ತಾನದಲ್ಲಿ ಯಶಸ್ವಿಯಾಗಿ ನಡೆಸಿದ ಸರ್ಜಿಕಲ್ ಸ್ಟ್ರೈಕ್ನ ಸೂತ್ರಧಾರಿ ಕೂಡ ಇದೇ ಅಜಿತ್ ದೋವಲ್. ಇದೆಲ್ಲದರ ಜೊತೆಗೆ ಶಾಂತಿ ಕಾಲದಲ್ಲಿ ಕೃತಿ ಚಕ್ರ ಅವಾರ್ಡ್ ಪಡೆದ ಏಕೈಕ ವ್ಯಕ್ತಿ ಅನ್ನೋ ಹೆಮ್ಮೆಗೂ ಪಾತ್ರರಾಗಿದ್ದಾರೆ ಅಜಿತ್ ದೋವಲ್. ಇಂತಹ ಸೀನಿಯರ್ ಆಫೀಸರ್ ಮತ್ತೊಮ್ಮೆ ಭಾರತದ ಸೇವೆಗೆ ಬರ್ತಾ ಇರೋದು ಹೆಮ್ಮೆಯ ವಿಚಾರವೇ. ಆದರೆ ಈಗ ಹೊರಗಿನ ಶತ್ರುಗಳಿಗಿಂತ ಒಳಗಿನ ಶತ್ರುಗಳನ್ನ ಮಟ್ಟ ಹಾಕೋದು ದೊಡ್ಡ ಸವಾಲಿನ ಕೆಲಸವಾಗಿದೆ. ಹೊರಗಿನ ಶತ್ರುಗಳ ಮೇಲೆ ಕಣ್ಣಿಡೋದ್ರಲ್ಲಿ ಭಾರತ ಸರ್ಕಾರ ಒಂದು ಹಂತದಲ್ಲಿ ಯಶಸ್ವಿಯಾಗಿದೆ. ಆದರೆ ಒಳಗಿರೋ ಶತ್ರುಗಳೇ ದೇಶಕ್ಕೆ ಮಾರಕವಾಗ್ತಾ ಇರೋದು. ಹಣ ಸಿಗುತ್ತೆ ಅಂದ್ರೆ ಏನು ಮಾಡೋದಕ್ಕೂ ಹಿಂದೆ ಮುಂದೆ ನೋಡದ ಜನ ಇರೋ ಭವ್ಯ ಭಾರತದಲ್ಲಿ ಎಲ್ಲವನ್ನೂ ಸಹಿಸಿಕೊಂಡು ದೇಶವನ್ನ ಕಾಪಾಡೋದು ದೊಡ್ಡ ಸವಾಲಿನ ವಿಷಯವಾಗಿದೆ. ಒಂದು ಕಡೆ ಹಣಕ್ಕಾಗಿ ದೇಶದ್ರೋಹಿ ಪೋಸ್ಟ್ಗಳನ್ನ ಹಾಕೋ ಗಣ್ಯ ವ್ಯಕ್ತಿಗಳಿದ್ರೆ, ಇನ್ನೊಂದು ಕಡೆ ದಕ್ಷಿಣ ಆಫ್ರಿಕಾದ ಕ್ರಿಕೆಟ್ ಟೀಮ್ನಲ್ಲಿರೋ ಭಾರತ ಮೂಲದ ಕೇಶವ್ ಮಹಾರಾಜ್ ರೇಸಾಯಿಗಾಗಿ ಮಿಡಿದಿದ್ದಾರೆ. ಆಲ್ ಐಸ್ ಆನ್ ರೇಸಾಯಿ ಅಂತ ಪೋಸ್ಟ್ ಹಾಕೋ ಮೂಲಕ ತಮ್ಮ ನಿಲುವು ಏನು ಅನ್ನೋದನ್ನ ಪ್ರಪಂಚಕ್ಕೆ ತೋರಿಸಿದ್ದಾರೆ. ದೇಶಕ್ಕಾಗಿ ನಾವೇನು ಮಾಡ್ತೀವೋ ಗೊತ್ತಿಲ್ಲ, ಆದ್ರೆ ಕನಿಷ್ಠ ಪಕ್ಷ ದೇಶದ್ರೋಹದ ಕೆಲಸ, ದೇಶಕ್ಕೆ ಕೇಡು ಬಯಸೋ ಕೆಲಸ, ದೇಶದ ಜನರ ದಿಕ್ಕು ತಪ್ಪಿಸೋ ಕೆಲಸವನ್ನ ಮಾಡದೇ ಇದ್ರೆ ಅದೇ ನಾವು ಭಾರತ ಮಾತೆಗೆ ನೀಡೋ ನಿಜವಾದ ಗೌರವ ಅಂತ ಜನ ಹೇಳ್ತಾರೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ.